ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮು. ಬ್ಲಾಗ್ ಅಥವಾ ವಿಡಿಯೋ ಸ್ಟಾರ್ಟ್ ಮಾಡಮು ಬರ್ರಿ. ಈಗ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಇಲ್ಲಿ ನಾನು ಇವತ್ತಿನ ದಿವಸ ಒಂದು ಯಾವ ಟಾಪಿಕ್ ಮೇಲೆ ಮಾತಾಡಕತ್ತೀನಿ ಅಂತಂದರೆ, SSLC exam related, SSLC students ಬಗ್ಗೆ ಮಾತಾಡಕತ್ತೀನಿ. ಈಗ ಇಲ್ಲಿ ಏನಂತಂದರೆ, ಈಗ SSLC exam ಬರೆದು ಬಂದಿರಿ, ಪರೀಕ್ಷೆ ಒಂದು ಅಂದರೆ ರೌಂಡ್ ನಂಬರ್ 1, SSLC round number 1 ಪರೀಕ್ಷೆ ಏನೈತಿ ಅದು ಬರೆದು ಬಂದಿರಿ. ಮೇನ್ SSLCದ ಎಕ್ಸಾಮ್, ಮೇನ್ ಎಕ್ಸಾಮ್ ಇರ್ತದಲ್ಲ, ಅದರದ್ದು ಒಂದು ರೌಂಡ್ ನಂಬರ್ 1 ಎಲ್ಲರೂ ಬರೆದು ಬಂದಿರಿ. ಅದರೊಳಗೆ ಎಷ್ಟು ಜನ ಪಾಸ್ ಆಗಿರಲ್ಲ, ಅವರು ಈಗ ಪಾಸ್ ಆದವರು ಒಂದು ಉತ್ತಮ ಕೋರ್ಸ್ ಅಂದರೆ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಯಾವುದೇ ಒಂದು ಸೆಕ್ಟರ್ ಆಗಿರಲಿ, ಇದು ಒಂದು ಕೋರ್ಸ್ ಸೆಲೆಕ್ಟ್ ಮಾಡಿಕೊಂಡು ನೀವು ಮುಂದೆ ಏನು ಮಾಡ್ಬೇಕಂತೀರಿ ಅದ್ರ ಮೇಲೆ ನಿಮ್ಮ ಒಂದು ಭವಿಷ್ಯ ನಿರ್ಧಾರದ ಮೇಲೆ ಆ ಒಂದು ಕೋರ್ಸ್ನ ಮೇಲೆ ನೀವು ಚೆನ್ನಾಗಿ ಒಂದು ಅಭ್ಯಾಸ ಮಾಡಿ ಮತ್ತು ಫಸ್ಟ್ ಮತ್ತು ಸೆಕೆಂಡ್ PU ಅಲ್ಲಿ ಕೂಡ ಒಂದು ಒಳ್ಳೆಯ ರಿಸಲ್ಟ್ ತಂದು ನಿಮ್ಮ ತಂದೆ ತಾಯಿ ಹೆಸರನ್ನು ತೊಗೊಂಡು ಬರ್ರಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಮಾತು, ಇಲ್ಲಿ ಈ ಒಂದು SSLC exam ಒಳಗೆ ಯಾರು ಫೇಲ್ ಆಗಿರಿ ಅಥವಾ ಯಾರು ಪರೀಕ್ಷೆ ಮಿಸ್ ಮಾಡೀರಿ ಅಥವಾ ಯಾರು ಒಂದು ಎಕ್ಸಾಮ್ ಒಳಗೆ ಕಡಿಮೆ ಅಂಕ ತೊಗೊಂಡಿರಿ, ಅಂಥವ್ರಿಗೆ ಒಂದು ಗೌರ್ಮೆಂಟ್ ಒಂದು ಬೆಸ್ಟ್ ಅಪಾರ್ಚುನಿಟಿ ಅಥವಾ ಒಂದು ಬೆಸ್ಟ್ ಚಾನ್ಸ್ ಅಂತಲೇ ಕರಿಬೋದು. ಏನಂತಂದರೆ, ಇವಾಗ ಗೌರ್ಮೆಂಟ್ ಪ್ರೆಸೆಂಟ್ ಏನು ಒಂದು ಹೊಸ ರೂಲ್ಸ್ ತಂದೈತಂದ್ರೆ, ಫಸ್ಟ್ ಒಳಗೆ ಫೇಲ್ ಆದವರು ಅಥವಾ ಕಡಿಮೆ ಅಂಕ ತೊಗೊಂಡದವರು ಅಥವಾ ಆಬ್ಸೆಂಟ್ ಇದ್ದವರು ಅಥವಾ ಕ್ಲಿಯರ್ ಮಾಡದೇ ಇರುವಂಥ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಂಬರ್ 2 ಅಂದರೆ ರೌಂಡ್ ನಂಬರ್ 2 ಈ ಒಂದು ಪರೀಕ್ಷೆ ತೆಗೆದುಕೊಳ್ಳಬಹುದು ಅಂತ ಹೇಳಿ ಒಂದು ರೂಲ್ಸ್ ಜಾರಿಗೆ ಮಾಡಿದೆ. ಅದರ ಪ್ರಕಾರ ಯಾರ ಆ ಒಂದು ರೌಂಡ್ 1 ಒಳಗೆ ಫೇಲ್ ಆಗಿರಿ ಅಥವಾ ಹಿಂಗೆ ಅದಿರಿ, ಅವ್ರಿಗೆ ಒಂದು 2 ಒಳಗೆ ಒಂದು ಉತ್ತಮ ಸ್ಕೋರ್ ಮಾಡಬಹುದು ಅಥವಾ ಫೇಲ್ ಆದವ್ರಿಗೆ ಒಂದು ಪಾಸ್ ಆಗಕ್ಕೆ ಒಂದು ಚಾನ್ಸ್ ಅಂತಾನೆ ಕರಿಬೋದು. ಅಂಥವ್ರಿಗೆ ಇದೊಂದು ಅವಕಾಶ ಅನ್ಬೋದು. ಈ ಒಂದು ಅವಕಾಶ ಪ್ಲೀಸ್ ಯಾರೂ ವಿದ್ಯಾರ್ಥಿಗಳು ಮಿಸ್ ಮಾಡಬೇಡ್ರಿ. ಮತ್ತು ಇದ್ರದ ಒಂದು ಅಪ್ಲಿಕೇಶನ್ ಹಾಕೋ ಡೇಟ್ನು ಭಾಳ ಸನಿ ಬಂದೈತಿ. ಇವತ್ತೆಷ್ಟಂತ ಅಂದರೆ, ಇವತ್ತು 16ನೇ ತಾರೀಕು. ಲಾಸ್ಟ್ ಡೇಟ್ ಯಾವಾಗಂದ ಅಂದರೆ 20ನೇ ತಾರೀಕು ಲಾಸ್ಟ್ ಡೇಟ್ ಐತಿ. ಮೇ 20 ಕೊನೆಯ ದಿನಾಂಕವಾಗಿ ಐತಿ. ಎಲ್ಲರೂ ಪ್ಲೀಸ್ ನಿಮ್ಮ ನಿಮ್ಮ ಸ್ಕೂಲಿಗೆ ಹೋಗಿ ಅಲ್ಲಿ ನಿಮ್ಮ ಪ್ರಿನ್ಸಿಪಲ್ ಅಥವಾ ಹೆಡ್ ಮಾಸ್ಟರ್ ಅಥವಾ ಮುಖ್ಯ ಗುರುಗಳಿಗೆ ಅವ್ರಿಗೆ ಹೋಗಿ ಮೀಟಾಗಿ ಅಥವಾ ಅಲ್ಲಿ ಒಂದು ಆಫೀಸ್ ಅವ್ರು ಇರ್ತಾರೆ ಅದೇ ಸ್ಕೂಲ್ ಒಳಗೆ, ಅವ್ರ ಕಡೆ ಹೋಗಿ ಅಪ್ಲಿಕೇಶನ್ ಏನೈತಿ ನೀವು ಬರಾಯಿಸ್ರಿ, ಅಥವಾ ಆನ್ಲೈನ್ನಲ್ಲಿ ಕೂಡ ಲಭ್ಯವಿದೆ, ಅಲ್ಲಿ ಹೋಗಿ ಬರಾಯಿಸ್ರಿ. ಮತ್ತು ಅದ್ರೊಳಗೆ ಇನ್ನೊಂದು ಮಾತೇನಪ್ಪ ಅಂತಂದ್ರೆ, ಇಲ್ಲಿ SSLC ಸ್ಟೂಡೆಂಟ್ದವರಿಗೆ ಇನ್ನೊಂದು ಅವಕಾಶ ಗೌರ್ಮೆಂಟ್ ಏನು ಮಾಡಿಕೊಡ್ತಿದೆ ಅಂದರೆ, ಈಗ ಈ ಫೇಲ್ ಆದಂತಹ ಸ್ಟೂಡೆಂಟ್ಸ್ ಆಗಲಿ ಅಥವಾ ಕಡಿಮೆ ನಂಬರ್ ತಗೊಂಡವ್ರ ಸ್ಟೂಡೆಂಟ್ಸ್ ಆಗಲಿ ಅಥವಾ ಕಂಪ್ಲೀಟ್ ಮಾಡದೇ ಇರತಕ್ಕಂಥ ಸ್ಟೂಡೆಂಟ್ ಆಗಲಿ, ಅವರಿಗೆ ಒಂದು ಗೌರ್ಮೆಂಟ್ ಅವಕಾಶ ಕೊಟ್ಟೈತಿ. ಏನಪ್ಪ ಅಂತಂದರೆ, ಅವಕಾಶ ಅಂತ ಕೊಟ್ಟೈತಿ, ಆದ್ರೆ ಅದ್ರ ರಿಲೇಟೆಡ್ ಒಂದು ಮಾತೈತಿ. ಏನಂತಂದರೆ, ಗೌರ್ಮೆಂಟ ಒಂದು ರೂಲ್ಸ್ ಪಾಸ್ ಮಾಡ್ಯದ. ಅದು ಏನಪ್ಪ ಅಂತಂದರೆ, ಆ ಒಂದು ವಿದ್ಯಾರ್ಥಿಗಳಿಗೆ ಒಂದು ಹೆಚ್ಚಿನ ಅಂಕಗಳು ಪಡ್ಕೋಬಹುದು ಅಂಥೇಳಿ ಒಂದು ಕ್ಲಾಸಸ್, 10th classes start ಮಾಡ್ಯಾರ. ಆ ಒಂದು ಕ್ಲಾಸಸ್ ಏನೈತಿ, ನೀವು ಹೋಗಿ ಜಾಯಿನ್ ಆಗಬಹುದು. ಅಲ್ಲಿ ನೀವು ಕುಂತ ಆ ಪಾಠಗಳನ್ನು ಕೇಳ್ಬೋದು, ಇಂಪಾರ್ಟೆಂಟ್ ಡೌಟ್ ಕೇಳ್ಬೋದು. ಈಗ ಮ್ಯಾಥಮೆಟಿಕ್ಸ್ ಒಳಗೆ ಏನಾದರೂ ಡೌಟ್ ಇದ್ರೆ ಡೌಟ್ ಕೇಳ್ಬೋದು. ಅಂಥ ಒಂದು ಅವಕಾಶ ಕೂಡ ಗೌರ್ಮೆಂಟ ನಿಮಗೆ ಚಾನ್ಸ್ ಕೊಟ್ಟೈತಿ. ಈ ಒಂದು ಚಾನ್ಸನ್ನು ಏನೈತಿ, ಯಾರು ಕೂಡ ಪ್ಲೀಸ್ ಮಿಸ್ ಮಾಡಬೇಡ್ರಿ. ಅಲ್ಲಿ ಹೋಗಿ ಆ ಒಂದು ಕ್ಲಾಸ್ ಕುಂದರ್ರಿ. ನಿಮಗೆ ಇದ್ರದ್ಲಿಂತ ಒಂದು ಬೆನಿಫಿಟ್ಟೇ ಅಂತ ಹೇಳ್ಬೋದು. ಮತ್ತು ಈ ಒಂದು ಎಕ್ಸಾಮ್ ಒಳಗೆ ನೀವು ಚಲೋ ಅಂಕ ತಗೊಂಡು ಬಂದು ಮತ್ತು ನಿಮ್ಮ ಮುಂದಿನ ಭವಿಷ್ಯಕ್ಕೆ ಮುಂದೆ PUC ಒಳಗೆ, PUCಗೆ ಅಡ್ಮಿಷನ್ ಸಿಗ್ತೈತಿ. ಆ ಒಂದು ಅಡ್ಮಿಷನ್ಗೋಸ್ಕರ ನೀವೈತಿ ಒಂದು ಒಳ್ಳೆಯ ಸ್ಕೋರ್ ಮಾಡಿರಿ, ಪಾಸ್ ಆಗ್ರಿ. ಫೇಲ್ ಆದವರು ಪಾಸ್ ಆಗ್ರಿ, ಕಡಿಮೆ ಅಂಕ ತೊಗೊಂಡದವರು ಇನ್ನೂ ಹೆಚ್ಚಿನ ಅಂಕ ತಗೋಬಹುದು. ಈಗ ಯಾವುದೋ ಒಂದು 4, 3 ಆಗಲಿ, 1 ಆಗಲಿ, 2 ಆಗಲಿ ಅಥವಾ 6ಕ್ಕೆ 6 ಸಬ್ಜೆಕ್ಟ್ ಆಗಲಿ, ಇಲ್ಪ ಈ ಸಬ್ಜೆಕ್ಟ್ ಒಳಗೆ ನನಗೆ ಕಡಿಮೆ ಮಾರ್ಕ್ಸ್ ಬಂದಾವ ಅಂಥೇಳಿ ಅನ್ಸೋರು ಏನೈತಿ, ನೀವು ಆ ಒಂದು ಎಕ್ಸಾಮ ಒಳಗೆ ಕುಂತ ಏನದ ನಿಮ್ಮ ಮಾರ್ಕ್ಸ್ ಏನು ಇನ್ಕ್ರೀಸ್ ಅಂದರೆ ಡಬಲ್ ಮಾಡ್ಕೋಬೋದು. ಈಗ ಎಕ್ಸಾಂಪಲ್, ಕನ್ನಡಾಗ ಒಂದು 45 ಬಿದ್ದಾವ ಅಂತಂದ್ರಿ, ಇಲ್ಲ ನಂಗೆ ಇನ್ನೊಂದು ಸ್ವಲ್ಪ ಬೀಳ್ಬೇಕಿತ್ತು, ಎಷ್ಟು ಒಂದು ಎಷ್ಟಂದ್ರೆ 75ರಿಂದ 80 ಬೀಳಬೇಕಿತ್ತಪ್ಪ ಅಂಥೇಳಿ ಅನ್ಸೋರಿಗೆ ಏನೈತಿ ಅಂತ ಗೌರ್ಮೆಂಟ್ ಒಂದು ಚಾನ್ಸ್ ಕೊಟ್ಟಾದ, ನೀವು ನಿಮ್ಮ ಒಂದು ಅಂಕಗಳನ್ನೇನ ಹೆಚ್ಚಿಗೆ ಮಾಡ್ಕೋಬಹುದು ಅಂಥೇಳಿ ಈ ಒಂದು ರೌಂಡ್ ನಂಬರ್ 2 ಎಕ್ಸಾಮ್ ಬಂದದ. ಪ್ಲೀಸ್ ಎಲ್ಲರೂ ಕಟ್ರಿ, ಎಲ್ಲರೂ ಬರೀರಿ, ನಿಮ್ಮ ಭವಿಷ್ಯವನ್ನು ನೀವು ವೃದ್ಧಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಬ್ಲಾಗ ಎಂಡ್ ಮಾಡೋಣ. ಈ ಬ್ಲಾಗ್ ಅಥವಾ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ ಮತ್ತು ಫ್ಯಾಮ್ಲಿ ಒಳಗೆ ಶೇರ್ ಮಾಡಿರಿ. ಇದೇ ರೀತಿಯ ಒಂದು ಒಳ್ಳೆ ಒಳ್ಳೆ ವಿಡಿಯೋ ನಾನು ನಿಮ್ಮ ಮುಂದೆ ತರ್ತೀನಿ. ಮತ್ತು ಗೌರ್ಮೆಂಟ್ದ ಯಾವುದೇ ಒಂದು ಏನಾದರೂ ಜಾಬ್ ಬಗ್ಗೆ ಆಗಲಿ ಅಥವಾ ಏನೋ ಒಂದು ಮಾಹಿತಿ ಕೊಡೋದಾಗಲಿ, ನಾನು ಈ ಒಂದು ನನ್ನ ಚಾನಲ್ ಬ್ಲಾಗ್, ಈ ಒಂದು ಬ್ಲಾಗ್ ಚಾನಲ್, ಬ್ಲಾಗಿಂಗ್ ಚಾನಲ್ ಐತಿ, ಇದರಲ್ಲಿ ಏನೈತಿ ನಾನು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇರ್ತೀನಿ. ನಾ ಒಂದು ಈಗ ಇನ್ಮೇಲೆ ಏನೈತಿ ಈ ಒಂದು ನನ್ನ ಚಾನಲ್ ಒಳಗೆ ಗೌರ್ಮೆಂಟ್ ಜಾಬ್ಸ್ ಆಗಲಿ ಅಥವಾ ಏನೋ ಒಂದು ನಿಮ್ಗೆ ಬೆನಿಫಿಟ್ಸ್ ಯಾವುದೇ ಒಂದು ಟಾಪಿಕ್ ಬೇಕಾದರೆ ನೀವು ಕೂಡ ಸಜೆಸ್ಟ್ ಮಾಡಿಬಿಡ್ಬೋದು. ಇಲ್ಲರಿ, ಇಂಥ ಇಂಥ ಒಂದು ಸಬ್ಜೆಕ್ಟ್ ಮೇಲೆ ನೀವು ವಿಡಿಯೋ ಮಾಡಿರಿ ಅಂತ ಹೇಳ್ರಿ, ನಾ ಅದ್ರ ಮೇಲೆ ಮಾಡ್ತೀನಿ. ಇದು ಬರೀ ಬ್ಲಾಗ್ ಅಂತಲ್ಲ, ಒಂದು ಮಾಹಿತಿ ಕೊಡುವಂತಹ ಚಾನಲ್ನೂ ಆಗಿದೆ. ಇಲ್ಲಿ ಏನಾದರೂ ಯಾರಾದರೂ ಮಾಹಿತಿ ಕೊಡ್ಬೇಕಂತೇಳಿ ಅನ್ಸ್ತಿದ್ರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿರಿ. ನಾ ಏನೈತಿ ನಿಮಗೆ ನನ್ನ ಒಂದು ಫೇಸ್ಬುಕ್ ಐಡಿ ಆಗಲಿ ಅಥವಾ ಇನ್ಸ್ಟಾಗ್ರಾಮ್ ಐಡಿ ಆಗಲಿ, ಅದ್ರದ್ದು ಒಂದು ಲಿಂಕ್ ಇಲ್ಲಿ ಮೆನ್ಷನ್ ಮಾಡ್ತೀನಿ. ನೀವೇನೈತಿ ಅಲ್ಲಿ ಹೋಗಿ ನನಗೆ ಮೆಸೇಜ್ ಮಾಡಿರಿ, ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ಅದ್ರ ಮೇಲೆ ನೀವು ಯಾವ್ದು ಟಾಪಿಕ್ ಹೇಳ್ತೀರಿ ಅದ್ರ ಮೇಲೆ ನಾ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಬ್ಲಾಗ ನಾವು ಎಂಡ್ ಮಾಡೋಣ. ಇನ್ನೂವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಈ ಒಂದು ವಿಡಿಯೋ ನಿಮಗೆ ಚಲೋ ಅನ್ನಿಸ್ತಂದ್ರೆ ಒಂದು ಉತ್ತಮವಾದಂತಹ ಕಮೆಂಟ್ ಮಾಡಿರಿ. ಮತ್ತು ಹಾಗೆ ಏನೈತಿ, SSLC ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಂಬರ್ 2 ಇನ್ನು ಜೂನ್ ಒಳಗೆ, ಜೂನ್ 5ನೇ ತಾರೀಕಲಿಂತ ಸ್ಟಾರ್ಟ್ ಐತಿ. ಆ ಒಂದು ಎಕ್ಸಾಮ್ಗೆ ಆಲ್ the best ಹೇಳ್ತಾ ಈ ಒಂದು ಬ್ಲಾಗ್ ಎಂಡ್ ಮಾಡೋಣ. ಮತ್ತೊಂದು ಬ್ಲಾಗ್ ಒಳಗೆ ಸಿಗುಮ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ತೆ.